Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಫೋಟದ ಭೀತಿ. ದೆಹಲಿಯ 2 ಶಾಲೆ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕ ಕಿಡಿಗೇಡಿಗಳಿಂದ ಬೆದರಿಕೆಯನ್ನು ಹಾಕಲಾಗಿದೆ. ಜೈಷ್ ಉಗ್ರ ಸಂಘಟನೆ ಹೆಸರಿನಲ್ಲಿ ಈ ಒಂದು ಬೆದರಿಕೆಯ ಸಂದೇಶ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯ ಪಟಿಯಾಲ ಕೋರ್ಟ್ಗೂ ಬಾಂಬ್ ಬೆದರಿಕೆ ಬಂದಿರುವಂಥದ್ದು. ದ್ವಾರಕಾ, ರೋಹಿಣಿ, ಸಾಕೇತ್ ಕೋರ್ಟ್ಗೂ ಕೂಡ ಬೆದರಿಕೆ ಬಂದಿದೆ. ಬಾಂಬ್ ಬೆದರಿಕೆಯ ಬೆನ್ನಲ್ಲೇ ಪೊಲೀಸರಿಂದ ಭದ್ರತೆಯನ್ನ ಹೆಚ್ಚಳಿಸಲಾಗಿದೆ. ದೆಹಲಿಯ ಪ್ರಮುಖ ಸ್ಥಳಗಳಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಕೋರ್ಟ್ಗಳಿಗೆ ಮತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಸಂದೇಶವನ್ನ ಕಳಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮುಖಾಂತರವಾಗಿ ದೆಹಲಿಯಲ್ಲಿ ಮತ್ತೆ ಬಾಂಬ್ ಸ್ಫೋಟದ ಭೀತಿ ಎದುರಾಗ್ತಾ ಇರೋದು. ಈಗಾಗಲೇ ಒಂದು ಕಾರು ಸ್ಫೋಟದಿಂದ ಸಾಕಷ್ಟು ರೀತಿಯಾದಂಥ ಸ್ಫೋಟಕ ವಿಚಾರಗಳು ಹೊರಗೆ ಬರ್ತಾ ಇದೆ. ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ಈಗ ಇನ್ನೊಂದಷ್ಟು ಪ್ಲೇಸಸ್ಗಳಿಗೆ, ಅದರಲ್ಲೂ ಕೋರ್ಟ್ ಮತ್ತು ಶಾಲೆಗಳಿಗೆ ಮೇಲ್ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿ 2 ಶಾಲೆ ಮತ್ತು 4 ಕೋರ್ಟ್ಗಳಿಗೆ ಈ ಬೆದರಿಕೆಯ ಸಂದೇಶ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೈಷ್ ಸಂಘಟನೆಯ ಹೆಸರಿನಲ್ಲಿಗೆ.